कहते हैं कि माँ को हमेशा चीज़ों का आभास होता है और शायद कहीं ना कहीं मुझे भी इस चीज़ का आभास हो ही चुका था।
ನನ್ನ ಮಗ ನನ್ನ ಬಳಿನೇ ಇರೋ ಹಾಗೆ ನನಗೆ ಭಾಸವಾಗ್ತಾ ಇದೆ. ಇದು ಹುತಾತ್ಮ ಮೇಜರ್ ಮುಸ್ತಫಾ ಬೊಹರಾ ಅವರ ತಾಯಿ ಫಾತಿಮಾಜಿಯವರ ಹೃದಯದಾಳದ ಮಾತು. ತಾಯಿಯಾದವಳಿಗೆ ಮುಂಬರುವ ಘಟನೆಗಳ ಭಾಸವಾಗತ್ತಂತೆ. ಬಹುಶಃ ನನಗೂ ಹೀಗೊಂದು ದುರ್ಘಟನೆ ಆಗ್ಬಿಡತ್ತೆ ಅಂತ ಮನ್ಸಲ್ಲೆಲ್ಲೋ ಅನಿಸ್ಬಿಟ್ಟಿತ್ತು ಅಂತ ಆಕೆ ಹೇಳ್ತಾರೆ. ಸೇನೆಯಲ್ಲಿ ಕರ್ತವ್ಯದಲ್ಲಿದ್ದಾಗಲೇ ಹುತಾತ್ಮನಾದ ತಮ್ಮ ಪುತ್ರ ಮುಸ್ತಾಫನನ್ನ ನೆನೆದು ಹೇಳಿರುವ ಮಾತುಗಳಿವು. ಶೌರ್ಯಚಕ್ರ ಪ್ರಶಸ್ತಿ ಪ್ರದಾನವಾದ ಬಳಿಕ ದಿವಂಗತ ಮೇಜರ್ ಮುಸ್ತಾಫಾ ಅವರ ತಾಯಿ ಮತ್ತು ತಂದೆ ಭಾರವಾದ ಹೃದಯದೊಂದಿಗೆ ಮಗನನ್ನ ನೆನೆದಿದ್ದಾರೆ. ಸೇನೆಯಲ್ಲಿ ಶೌರ್ಯ ಮೆರೆದ ಹತ್ತು ಸಿಬ್ಬಂದಿಗೆ ಶನಿವಾರ ರಾಷ್ಟ್ರಪತಿಗಳು ಶೌರ್ಯ ಪ್ರಶಸ್ತಿ ಪ್ರದಾನ ಮಾಡಿದ್ರು. ಅವರಲ್ಲಿ ಏಳು ಸಿಬ್ಬಂದಿಗೆ ಮರಣೋತ್ತರವಾಗಿ ಈ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಆ ಏಳು ಮಂದಿಯಲ್ಲಿ ಒಬ್ಬರು ಶೌರ್ಯಚಕ್ರ ಪ್ರಶಸ್ತಿಗೆ ಪಾತ್ರರಾದ ಹುತಾತ್ಮ ಮೇಜರ್ ಮುಸ್ತಾಫಾ ಬೊಹಾರಾ. ಮುಸ್ತಾಫಾ ಬೊಹಾರಾ ಮತ್ತು ವಿಕಾಸ್ ಬಂಭು ತಮ್ಮ ಹೆಲಿಕಾಪ್ಟರ್ ಬೆಂಕಿ ಹೊತ್ಕೊಂಡು ಉರಿತಾ ಇದ್ದಾಗ ಅದು ಜನವಸತಿ ಪ್ರದೇಶದಲ್ಲಿ ಬೀಳದಂತೆ ಅಲ್ಲಿಂದ ತಿರುಗಿಸಿ ತಾವು ಅಪಾಯದಲ್ಲಿರುವಾಗಲೂ ಅಪಾರ ಶೌರ್ಯ ಮೆರೆದಿದ್ರು. ಕಡೆಗೆ ಹೆಲಿಕಾಪ್ಟರ್ ಅರುಣಾಚಲ ಪ್ರದೇಶದ ಅಪ್ಪರ್ ಸಿಯಾಂಗ್ ಜಿಲ್ಲೆಯಲ್ಲಿ ನೆಲಕ್ಕಪ್ಪಳಿಸಿ ಇಬ್ಬರೂ ಸಾವನ್ನಪ್ಪಿದ್ರು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಈ ದುರ್ಘಟನೆ ಸಂಭವಿಸಿತ್ತು. ಇಬ್ಬರಿಗೂ ಮರಣೋತ್ತರವಾಗಿ ಶೌರ್ಯ ಚಕ್ರ ಪ್ರಕಟಿಸಲಾಗಿತ್ತು. ಈ ದುರಂತದ ವೇಳೆ ಆ ಇಬ್ಬರು ತೋರಿಸಿದ ಶೌರ್ಯ ಅಸಾಧಾರಣವಾಗಿತ್ತು. ಅವರಿಬ್ಬರ ದೊಡ್ಡ ತ್ಯಾಗಕ್ಕಾಗಿ ಅವರಿಗೆ ಉನ್ನತ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ.
मुस्तफ़ा एन डी ए से जाने वाले पहले बोहरा समाज से बच्चा था। जब उसने पहला कदम भी रखा तब उसका निर्णय यही था कि मुझे देश की सेवा करनी है। जिंदगी में पैसा, चीज़ें महत्व नहीं रखता, सम्मान बहुत ज़्यादा महत्व रखता है। और आर्मी में उसने जो सम्मान महसूस किया उसका परिपूर्ण आज आप देख रहे हो कि उसको शौर्य चक्र से नवाजा गया है।
ದಿವಂಗತ ಮೇಜರ್ ಮುಸ್ತಾಫಾ ಬೊಹರಾ ಅವರ ತಾಯಿ ಶ್ರೀಮತಿ ಫಾತಿಮಾ ಬೊಹಾರಾ ಮತ್ತು ತಂದೆ ಜಕಿಯುದ್ದೀನ್ ಬೊಹರಾ. ಮುಸ್ತಾಫಾ ಬೊಹರಾ ಸಮಾಜದಿಂದ ಸೇನೆ ಸೇರಿದ್ದ ಮೊದಲ ಮಗು. ಅವನು ತನ್ನ ಚೊಚ್ಚಲ ಹೆಜ್ಜೆಗಳನ್ನು ಹಾಕುವಾಗಲೇ ದೇಶ ಸೇವೆ ಮಾಡುವುದು ನಿರ್ಧಾರವಾದಂತಿತ್ತು ಅಂತ ತಾಯಿ ನೆನೆದಿದ್ದಾರೆ. ಬದುಕಿನಲ್ಲಿ ಕೇವಲ ಹಣ ಮಾತ್ರ ಮುಖ್ಯ ಅಲ್ಲ, ಗೌರವ ಬಹಳ ಮುಖ್ಯ. ಅವರು ಸೈನ್ಯದಲ್ಲಿ ಗಳಿಸಿದ ಗೌರವ ಇಂದು ನೀವು ಕಾಣಬಹುದು. ಅವರಿಗೆ ಶೌರ್ಯ ಚಕ್ರ ನೀಡಿ ಗೌರವಿಸಲಾಗಿದೆ ಎನ್ನುವಾಗ ಎದೆಯೊಳಗಿನ ಸಂಕಟದ ನಡುವೇನೂ ಆ ತಾಯಿಗೆ ಹೆಮ್ಮೆಯ ಭಾವವಿದೆ. ಪ್ರತಿ ಬಾರಿ ಅವನು ತನ್ನ ಸಂಗಡಿಗರನ್ನ ಹೊಗಳ್ತಾ ಇದ್ದ. ಅಲ್ಲಿನ ಹಿರಿಯರ ಬೆಂಬಲದ ಕುರಿತು ಯಾವಾಗಲೂ ಫೋನ್ನಲ್ಲಿ ಹೇಳ್ಕೊಳ್ತಾ ಇದ್ದ. ಮೊಬೈಲ್ ಫೋನ್ಗೆ ಅಲ್ಲಿ ಅವಕಾಶ ಇಲ್ಲದೆ ಇದ್ದಾಗ ಕೆಲವೊಮ್ಮೆ ಅವನು ಪತ್ರಗಳನ್ನೂ ಬರಿತಿದ್ದ ಅಂತ ಆ ತಾಯಿ ನೆನಪು ಮಾಡ್ಕೊಳ್ತಾರೆ.
ನಾನು ಆ ಅದೃಷ್ಟವಂತ ತಾಯಂದಿರಲ್ಲಿ ಒಬ್ಬಳಾಗಿದ್ದೆ. ನನ್ನ ಮಗನಿಗೆ ಒಂದು ದಿನದ ರಜೆ ದೊರೆತರೂ ನಾನಲ್ಲಿಗೆ ತಲುಪ್ತಿದ್ದೆ ಅಂತ ಹಳೆಯ ನೆನಪನ್ನ ಹಂಚಿಕೊಂಡಿದ್ದಾರೆ. ತಾಯಿಯಾದವಳಿಗೆ ಯಾವಾಗಲೂ ಭಾಸವಾಗುವ ಹಾಗೆ ನನಗೂ ಆ ದುರ್ಘಟನೆಯ ಕುರಿತು ಭಾಸವಾದ ಹಾಗಿತ್ತು. ಆ ದುರಂತ ನಡೆಯುವ ಎರಡು ದಿನಗಳ ಹಿಂದಿನಿಂದನೇ ಅಳೋಕೆ ಶುರು ಮಾಡಿದ್ದೆ. ಊಟ ಕೂಡ ಸೇರದಂತಾಗಿತ್ತು. ಊಟ ಬಿಟ್ಟಿದ್ದೆ ಅಂತ ಅವತ್ತಿನ ಸಂಕಟದ ಘಳಿಗೆಯನ್ನ ಆ ತಾಯಿ ನೆನೆದಿದ್ದಾರೆ. ಮುಸ್ತಾಫಾ ಇಲ್ಲ ಅನ್ನೋ ಸುದ್ದಿ ಬಂದಾಗ್ಲೂ ನನಗೆ ನನ್ನ ಮಗ ನನ್ನ ಬಳಿನೇ ಇರೋ ಹಾಗೆ ಅನ್ಸಿತ್ತು. ಈಗಲೂ ನನಗೆ ಅವನು ನನ್ನ ಬಳಿನೇ ಇರುವಂತೆ ಭಾಸವಾಗ್ತಿದೆ ಅಂತಾರೆ ಆಕೆ. ಸೈನಿಕರು ಯಾವತ್ತೂ ಸಾಯೋದಿಲ್ಲ, ಅವರು ಅಮರರಾಗ್ತಾರೆ ಅನ್ನೋದು ಆಕೆಯ ದೃಢ ನುಡಿ. ನನ್ನ ಪ್ರಕಾರ ಅವನು ಹೊಸ ಬದುಕಿನತ್ತ ತನ್ನ ಪ್ರಯಾಣ ಬೆಳೆಸಿದ್ದಾನೆ. ಅವನು ನಿಮ್ಮ ಮನಸ್ಸಿನಲ್ಲಿ, ನನ್ನ ಮನಸ್ಸಿನಲ್ಲಿ, ಇಡೀ ಭಾರತದ ಮನಸ್ಸಿನಲ್ಲಿ ಶಾಶ್ವತವಾಗಿ ಉಳಿತಾನೆ ಅನ್ನುವಾಗ ಅವರ ಅಭಿಮಾನ ತುಂಬಿ ತುಳುಕತ್ತೆ, ಮನಸ್ಸು ಭಾರವಾಗತ್ತೆ. ಹುತಾತ್ಮ ಸೇನಾ ಸಿಬ್ಬಂದಿಯ ತಾಯಂದಿರ ಇಂತಹ ಮನಸ್ಸೇ ಈ ದೇಶವನ್ನ ನಿಜವಾದ ಅರ್ಥದಲ್ಲಿ ಕಾಯತ್ತೆ ಅಂತ ಹೇಳಲೇಬೇಕು.